Dear friends, today we are going to meditate from Isaiah 43:19.
ಪ್ರಿಯ ಸ್ನೇಹಿತರೆ, ನಾವು ಈ ದಿನ ಯೆಶಾಯ 43:19 ವಚನವನ್ನು ಧ್ಯಾನಿಸಲಿದ್ದೇವೆ.
Here the Lord says, I will even make a road in the wilderness and rivers in the desert.
ಇಲ್ಲಿ ದೇವರು ಹೇಳುತ್ತಾನೆ, ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು.
Nothing is impossible unto God.
ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ.
The Israelites, they walked in the wilderness, did not know where to go.
ಇಸ್ರಾಯೇಲ್ಯರು ಅಡವಿಯಲ್ಲಿ ನಡೆದು ಹೋಗುತ್ತಿರುವಾಗ ಎಲ್ಲಿಗೆ ಹೋಗಬೇಕೆಂದು ಅವರಿಗೆ ತಿಳಿಯುತ್ತಿರಲಿಲ್ಲ.
Because they were so beloved to God, God Himself led them and made a way for them.
ದೇವರು ಅವರನ್ನು ಬಹಳವಾಗಿ ಪ್ರೀತಿಸಿದ್ದರಿಂದ ದೇವರೇ ಅವರಿಗೋಸ್ಕರ ಮಾರ್ಗ ಮಾಡಿದನು, ನಡೆಸಿದನು.
When they did not have water to drink, the Lord provided water for them.
ಅವರಿಗೆ ಕುಡಿಯಲು ನೀರು ಇಲ್ಲದೆ ಇರುವಾಗ ದೇವರೇ ಅವರಿಗೆ ಕುಡಿಯುವ ನೀರನ್ನು ಒದಗಿಸಿದನು.
The Lord gave manna from heaven for them to eat.
ತಿನ್ನುವುದಕ್ಕಾಗಿ ಪರಲೋಕದಿಂದ ಮನ್ನ ಸುರಿಸಿದನು.
Likewise, you may be saying, I do not know which way to take.
ಇದೇ ರೀತಿ ನೀವು ಕೂಡ ಹೇಳುತ್ತಿರಬಹುದು, ಯಾವ ಮಾರ್ಗವಾಗಿ ಹೋಗಬೇಕು ತಿಳಿಯುತ್ತಿಲ್ಲ.
People say so many things to me and confusing me.
ಜನರು ಅನೇಕ ವಿಚಾರಗಳನ್ನು ಹೇಳಿ ನನ್ನನ್ನು ಗೊಂದಲಪಡಿಸುತ್ತಿದ್ದಾರೆ.
On the other side, the devil is speaking to me.
ಮತ್ತೊಂದು ಕಡೆಯಲ್ಲಿ ಸೈತಾನನು ನನ್ನೊಂದಿಗೆ ಮಾತನಾಡುತ್ತಿದ್ದಾನೆ.
You may be crying, Lord, lead me in the right path.
ನೀವು ಮೊರೆಯಿಡುತ್ತಿರಬಹುದು, ದೇವರೇ ನನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸು ಎಂದು.
Yes, we sing about God saying He is the waymaker, miracle worker, promise keeper, and light in the darkness.
ಹೌದು, ನಾವು ಹಾಡನ್ನು ಕೂಡ ಹಾಡುತ್ತೇವೆ. ದೇವರು ಮಾರ್ಗ ಮಾಡುವಾತನು, ಆತನು ಅದ್ಭುತ ಮಾಡುವಾತನು, ವಾಗ್ದಾನ ನೆರವೇರಿಸುವಾತನು, ಕತ್ತಲೆಯಲ್ಲಿ ಬೆಳಕಾಗಿರುವಾತನು.
He is our waymaker.
ಹೌದು, ಆತನು ಮಾರ್ಗವನ್ನು ಏರ್ಪಡಿಸುವಾತನಾಗಿದ್ದಾನೆ.
Where there is no way, He will make a way.
ಎಲ್ಲಿ ಮಾರ್ಗವಿಲ್ಲ ಎಂಬುದಾಗಿ ತೋರುತ್ತದೋ ಅಲ್ಲಿ ಮಾರ್ಗ ಮಾಡುವಾತನಾಗಿದ್ದಾನೆ.
Things may seem impossible to us,
ನಮಗೆ ಇದು ಅಸಾಧ್ಯ ಎಂಬುದಾಗಿ ಕಾಣುತ್ತಿರಬಹುದು,
but God can do everything. He can perfect everything concerning us.
ಆದರೆ ನಮ್ಮ ವಿಚಾರವಾಗಿ ದೇವರಿಗೆ ಎಲ್ಲವನ್ನೂ ಸರಿಪಡಿಸಲು ಸಾಧ್ಯ.
I used to pray to God many times for a problem to be solved.
ಅನೇಕಾವರ್ತಿ ಸಮಸ್ಯೆಗಳು ಬಗೆಹರಿಯುವುದಕ್ಕಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
And finally, I will come to a stage where I could not do anything.
ಕೊನೆಯದಾಗಿ ನನಗೆ ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂಬ ಹಂತಕ್ಕೆ ನಾನು ತಲುಪುತ್ತೇನೆ.
At that time, I will say, Lord, You are the only one who can perfect every blessing in my life.
ನನ್ನ ಜೀವಿತದ ಎಲ್ಲ ಆಶೀರ್ವಾದಗಳನ್ನು ಪರಿಪೂರ್ಣ ಮಾಡಲು ನೀನೊಬ್ಬನೇ ಶಕ್ತನು ದೇವರೇ ಅನ್ನುತ್ತೇನೆ.
I give everything into your hands, Lord.
ಎಲ್ಲವನ್ನೂ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತೇನೆ ದೇವರೇ ಅನ್ನುತ್ತೇನೆ.
Take control of everything.
ಎಲ್ಲವನ್ನೂ ನಿನ್ನ ಹತೋಟಿಗೆ ತೆಗೆದುಕೋ ದೇವರೇ.
Then the Lord would give me a promise and He would comfort me.
ಆಗ ದೇವರು ನನಗೆ ವಾಗ್ದಾನವನ್ನು ನೀಡಿ ಸಮಾಧಾನಪಡಿಸುತ್ತಾನೆ.
And He will say, according to my word, I will do everything for you, my child.
ನನ್ನ ವಾಕ್ಯದ ಪ್ರಕಾರ ನಾನು ಎಲ್ಲವನ್ನೂ ಸರಿಪಡಿಸುತ್ತೇನೆ ನನ್ನ ಮಗಳೇ ಅನ್ನುತ್ತಾನೆ.
Submit yourself to God.
ನಿಮ್ಮನ್ನು ದೇವರಿಗೆ ಒಪ್ಪಿಸಿರಿ.
Resist the devil.
ಸೈತಾನನನ್ನು ಎದುರಿಸಿರಿ.
Then he will flee from you.
ಆಗ ಅವನು ನಿಮ್ಮಿಂದ ಓಡಿ ಹೋಗುತ್ತಾನೆ.
The people who come against you will run away through 7 doors.
ನಿಮಗೆ ವಿರುದ್ಧವಾಗಿ ಬಂದವರು 7 ದಾರಿಗಳಿಂದ ಓಡಿ ಹೋಗುತ್ತಾರೆ.
You will walk in the right path which God leads.
ದೇವರು ನಡೆಸುವಂತಹ ಸರಿಯಾದ ಮಾರ್ಗದಲ್ಲಿ ನೀವು ನಡೆಯುತ್ತೀರಿ.
So never think that I can solve this problem.
ಆದ್ದರಿಂದ ಯಾವತ್ತೂ ನಿರ್ಧರಿಸದಿರಿ ಈ ತೊಂದರೆಯನ್ನು ನಾನೇ ಸರಿಪಡಿಸುತ್ತೇನೆ ಎಂದು.
Leave it in God's hand.
ದೇವರ ಹಸ್ತಕ್ಕೆ ಅದನ್ನು ಒಪ್ಪಿಸಿಬಿಡಿರಿ.
May the Lord Himself lead you in the right way.
ದೇವರೇ ನಿಮ್ಮನ್ನು ಸರಿಯಾಗಿ ಮಾರ್ಗದರ್ಶಿಸಿ ನಡೆಸುವನು.
May the Lord make a road in the wilderness.
ದೇವರು ಅಡವಿಯಲ್ಲಿ ಮಾರ್ಗವನ್ನು ಏರ್ಪಡಿಸಲಿ.
May the Lord make rivers flow in the desert.
ಆತನು ಅಡವಿಯಲ್ಲಿ ನದಿಗಳನ್ನು ಹರಿಯ ಮಾಡಲಿ.
Shall we pray now?
ನಾವೀಗ ಪ್ರಾರ್ಥಿಸುವ.
Father, you are the way maker.
ತಂದೆಯೇ, ನೀನೇ ಮಾರ್ಗ ಏರ್ಪಡಿಸುವಾತನು,
You are the miracle worker.
ನೀನೇ ಅದ್ಭುತ ಮಾಡುವಾತನು ದೇವರೇ.
Lord, your children are believing in you for miracles even now, Lord.
ಜನರು ನಿನ್ನನ್ನು ನಂಬುತ್ತಾ ಅದ್ಭುತಗಳನ್ನು ಎದುರು ನೋಡುತ್ತಿದ್ದಾರೆ.
They are believing in your promises.
ನಿನ್ನ ವಾಗ್ದಾನಗಳನ್ನು ನಂಬುತ್ತಿದ್ದಾರೆ.
Let a miracle happen now.
ಈಗಲೇ ಅದ್ಭುತವು ನಡೆಯಲಿ ದೇವರೇ.
It may seem impossible for a miracle to happen.
ಅದ್ಭುತವು ನಡೆಯುವುದಕ್ಕೆ ಇದು ಅಸಾಧ್ಯವೂ ಎಂಬುದಾಗಿ ಅನಿಸುತ್ತಿರಬಹುದು.
Lord, those who are not getting married, let the marriage happen soon, oh God.
ಯಾರಿಗೆಲ್ಲ ಮದುವೆಯಾಗದೆ ಕಾಯುತ್ತಿದ್ದಾರೋ ಅವರಿಗೆ ಮದುವೆಯು ಶೀಘ್ರವೇ ನಡೆಯಲ್ಪಡಲಿ.
Let the right partner come into their life.
ಸರಿಯಾದ ಬಾಳ ಸಂಗಾತಿಯು ಅವರ ಜೀವಿತವನ್ನು ಪ್ರವೇಶಿಸಲಿ.
Let the children be born.
ಮಕ್ಕಳ ಜನನವಾಗಲಿ.
Let them have a house of their own.
ಅವರದೇ ಆದ ಸ್ವಂತ ಮನೆ ಇರಲಿ.
Lord, give them promotion.
ಅವರಿಗೆ ಬಡ್ತಿಯನ್ನು ದಯಪಾಲಿಸು.
Let all the obstructions be broken in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲಾ ಅಡೆತಡೆಗಳು ಮುರಿದು ಬೀಳಲಿ.
Remove the obstruction
ತಡೆಗಳನ್ನು ತೆಗೆದುಹಾಕು.
and make a way for them, Lord.
ಅವರಿಗೆ ನೀನು ಮಾರ್ಗ ಮಾಡು ದೇವರೇ.
Let the blessings they are looking forward, let them come to them today, Lord.
ಅವರು ಎದುರು ನೋಡುತ್ತಿರುವ ಆಶೀರ್ವಾದಗಳು ಅವರನ್ನು ಈ ದಿನವೇ ಸಂಧಿಸಲಿ.
No more fights, Lord.
ಇನ್ನು ಜಗಳಗಳು ಬೇಡ,
No more misunderstanding.
ಮನಸ್ತಾಪವೂ ಬೇಡ.
All those who hate them, let them come to them, Lord.
ಅವರನ್ನು ದ್ವೇಷಿಸುವ ಪ್ರತಿಯೊಬ್ಬರೂ ಅವರ ಕಡೆಗೆ ಮರಳಿ ಬರಲಿ.
Let them come and make peace with them, O God.
ಬಂದು ಇವರೊಂದಿಗೆ ಸಮಾಧಾನವಾಗಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. What man cannot do, you can do it, Lord.
ಮನುಷ್ಯನು ಮಾಡಲು ಅಸಾಧ್ಯವಾದದ್ದನ್ನು ನೀನು ಮಾಡಲು ಶಕ್ತನು.
Do a miracle right now.
ಈಗಲೇ ಅವರ ಜೀವಿತದಲ್ಲಿ ಅದ್ಭುತವನ್ನು ಮಾಡು.
Let people be transformed.
ಜನರು ಬದಲಾಗಲಿ.
Lord, let your people have favor in your eyes.
ನಿನ್ನ ದೃಷ್ಟಿಯಲ್ಲಿ ನಿನ್ನ ಜನರು ಕರುಣೆಯನ್ನು ಪಡೆಯಲಿ.
Today, let miracle happen.
ಇಂದೇ ಅದ್ಭುತವು ನಡೆಯಲಿ.
Today, let a miracle happen.
ಇಂದೇ ಅದ್ಭುತವು ನಡೆಯಲಿ.
What they are expecting, let it come to them today, O God.
ಅವರು ಏನನ್ನು ಎದುರು ನೋಡುತ್ತಿದ್ದಾರೋ ಅದು ಅವರನ್ನು ಇಂದೇ ಸಂಧಿಸಲಿ.
Let businesses prosper.
ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಲಿ.
Lord, bless them and prosper your people.
ದೇವರೇ, ನಿನ್ನ ಜನರನ್ನು ಆಶೀರ್ವದಿಸಿ ಸಮೃದ್ಧಿಪಡಿಸು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
I know you have received a miracle from God.
ನೀವು ದೇವರಿಂದ ಅದ್ಭುತವನ್ನು ಪಡೆದಿದ್ದೀರೆಂದು ನಾನು ತಿಳಿದಿದ್ದೇನೆ.
Please let us know of what you have experienced.
ನಿಮ್ಮ ಅನುಭವ ಏನೆಂದು ನಮಗೆ ತಿಳಿಸಿರಿ.
If you want to come and testify before the television screen, you can do it.
ದೂರದರ್ಶನದಲ್ಲಿ ಸಾಕ್ಷಿ ಹೇಳಲು ನೀವು ಬಯಸುವುದಾದರೆ ನೀವು ಹಾಗೆ ಮಾಡಬಹುದು.
Please let us know.
ದಯವಿಟ್ಟು ನಮಗೆ ತಿಳಿಸಿರಿ.
May the Lord's name be glorified.
ದೇವರ ನಾಮಕ್ಕೆ ಮಹಿಮೆಯಾಗಲಿ.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.